ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ನಲವತ್ತೊಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಪೂರ್ಣಾದರ್ವಿ ಎಂಬ ಈ ಮಂತ್ರದ ಋಷಿ ಔರ್ಣನಾಭ, ಯಜ್ಞ ದೇವತೆ, ಅನುಷ್ಟುಪ್ ಛಂದಸ್ಸು, ಗಾಂಧಾರ ಸ್ವರ. ಯಜ್ಞದಲ್ಲಿ ಹೋಮ ಮಾಡಿದ ದ್ರವ್ಯವು ಯಾವ ರೀತಿ ಆಗುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
पूर्णादर्वी परापतदु पूर्णा पुनरापत वष्मेव विक्रीणावह इषमूर्जम् शतक्रतो।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಪೂರ್ಣ ಹೋಮ ಮಾಡುವ ದ್ರವ್ಯದಿಂದ ತುಂಬಿರುವ, ದರ್ವಿ ಹೋಮ ಮಾಡುವ ದ್ರವ್ಯವನ್ನು ತೆಗೆದುಕೊಳ್ಳಲು ಸಾಧನವಾದ ದರ್ವಿ ಅಂದರೆ ಸೌಟು ಎಂಬ ಯಜ್ಞ ಪಾತ್ರವು ಪರ ಪತ ಮೇಲೆ ಆಕಾಶಕ್ಕೆ ಹೋಗುತ್ತದೆ, ಅಂದರೆ ಹೋಮ ಮಾಡಿದ ದ್ರವ್ಯವನ್ನು ಮೇಲೆ ಆಕಾಶಕ್ಕೆ ಒಯ್ಯುತ್ತದೆ ಎಂದು ಅಭಿಪ್ರಾಯ. ಸುಪೂರ್ಣ ಬಹಳ ಚೆನ್ನಾಗಿ ತುಂಬಿದುದಾಗಿ, ಅಂದರೆ ವೃಷ್ಟಿ ಜಲದಿಂದ ತುಂಬಿದುದಾಗಿ, ಪುನಃ ಮತ್ತೆ ಆ ಪತ ಹಿಂದಿರುಗಿ ಭೂಮಿಗೆ ಬಂದು ಸೇರುತ್ತದೆ, ಅಂದರೆ ಉತ್ತಮವಾದ ಜಲರಸವನ್ನು ಸಂಪೂರ್ಣವಾಗಿ ಭೂಮಿಗೆ ತಂದುಕೊಡುತ್ತದೆ. ವಸ್ನಾ ಇ ವಸ್ನಾಯಿವ ಕ್ರಯ ವಿಕ್ರಯ ವ್ಯವಹಾರದಂತೆ ಶತಕ್ರತೋ ಅಸಂಖ್ಯಾತವಾದ ಕರ್ಮಗಳನ್ನು ಮತ್ತು ಅಪರಿಮಿತವಾದ ಪ್ರಜ್ಞೆಯನ್ನು ಉಳ್ಳ ಪರಮೇಶ್ವರನೇ, ಈಶಂ ಅಭೀಷ್ಟವಾದ ಅನ್ನವನ್ನು, ಊರ್ಜಂ ಪರಾಕ್ರಮವನ್ನು, ವಿಕ್ರೀಣಾವಹೈ ವಿಕ್ರೀಣಾವಹೈ ಋತ್ವಿಕ್ ಮತ್ತು ಯಜಮಾನರಾದ ನಾವಿಬ್ಬರು ವ್ಯವಹಾರ ಯೋಗ್ಯವಾದ ವಸ್ತುಗಳನ್ನು ಇಟ್ಟುಕೊಳ್ಳುವ ವ್ಯವಹಾರವನ್ನು ಮಾಡುತ್ತೇವೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಮನುಷ್ಯರು ಅಗ್ನಿಯಲ್ಲಿ ಹೋಮ ಮಾಡಿದ ಸುಗಂಧ ಮುಂತಾದ ದ್ರವ್ಯವು ಮೇಲೆ ಅಂತರಿಕ್ಷಕ್ಕೆ ಹೋಗಿ ವಾಯು, ವೃಷ್ಟಿ ಜಲ ಅಂದರೆ ಮಳೆಯ ನೀರು ಮುಂತಾದವನ್ನು ಶುದ್ಧಿ ಮಾಡಿ ಮತ್ತೆ ಭೂಮಿಗೆ ಬರುತ್ತದೆ. ಅದರಿಂದ ಯವ ಮುಂತಾದ ಔಷ ಔಷಧಿಗಳು ಪರಿಶುದ್ಧವಾಗಿ ಸುಖ ಮತ್ತು ಪರಾಕ್ರಮಗಳನ್ನು ನೀಡುತ್ತವೆ.
ವ್ಯಾಪಾರಿಗಳಾದ ಜನರು ಹೇಗೆ ರೂಪಾಯಿ ಮುಂತಾದವನ್ನು ಕೊಟ್ಟು ಮತ್ತು ತೆಗೆದುಕೊಂಡು ಬೇರೆ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾರೆಯೋ ಮತ್ತು ಮಾರುತ್ತಾರೆಯೋ ಹಾಗೆಯೇ ಯಜಮಾನನು ಅಗ್ನಿಯಲ್ಲಿ ಹೋಮ ದ್ರವ್ಯವನ್ನು ಕೊಟ್ಟು, ಅಂದರೆ ಅಗ್ನಿಯಲ್ಲಿ ಹೋಮದಲ್ಲಿ ಹೋಮದ್ರವ್ಯವನ್ನು ಅಥವಾ ಹವಿಸ್ಸನ್ನು ಅರ್ಪಿಸಿ ವೃಷ್ಟಿಯನ್ನು ಸುಖವನ್ನು, ಅದರಿಂದಾಗಿಯೇ ಪರಿಶುದ್ಧವಾದಂತಹ ಮಳೆಯನ್ನು, ಆ ಮಳೆಯ ಮೂಲಕ ಔಷಧಿಗಳು, ಅದರ ಮೂಲಕ ಸುಖವನ್ನು ಕಂಡುಕೊಳ್ಳುತ್ತಾನೆ. ವೃಷ್ಟಿಯಿಂದ ಔಷಧಿ ಮುಂತಾದವನ್ನು ತೆಗೆದುಕೊಂಡು ಮತ್ತೆ ವೃಷ್ಟಿಗಾಗಿ ಮಾರುತ್ತಾನೆ. ಅಂದರೆ ಯಾವ ರೀತಿಯಲ್ಲಿ ಮಳೆಯ ನೀರಿನಿಂದಲೇ ಧನ ಧಾನ್ಯಗಳು ಹಾಗೂ ಇತರ ಔಷಧಿ ವನಸ್ಪತಿಗಳು ಬೆಳೆಯುತ್ತವೆಯೋ ಅವುಗಳನ್ನು ಅವುಗಳಲ್ಲಿ ಒಂದು ಭಾಗವನ್ನು ಪುನಃ ಹೋಮದಲ್ಲಿಯೇ ಸಮರ್ಪಿಸಿ ಆ ಮೂಲಕ ಇನ್ನಷ್ಟು ವೃಷ್ಟಿಯನ್ನು, ತನ್ಮೂಲಕ ಇನ್ನಷ್ಟು ಧಾನ್ಯಾದಿ ಔಷಧಿಗಳನ್ನು ವನಸ್ಪತಿಗಳನ್ನು ಪಡೆಯುತ್ತಾನೆ ಎಂದು. ಆ ಕಾರಣದಿಂದಾಗಿಯೇ ಯಜಮಾನನು ಅಗ್ನಿಯಲ್ಲಿ ಹೋಮ ಮಾಡುತ್ತಾನೆ ಎಂದು ಅರ್ಥವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.